ಧಿಕ್ಕಾರ. ಬೇಕೇ ಬೇಕು. ನ್ಯಾಯ ಬೇಕು. ಬೇಕೇ ಬೇಕು. ನ್ಯಾಯ ಬೇಕು.
ಕಟ್ಟಡ ಕಾರ್ಮಿಕರಿಗೆ ಸರ್ಕಾರದ ಸೌಲಭ್ಯಗಳು ನೇರವಾಗಿ ಸಿಗಲಿ, ಕರವೇ ಸ್ವಾಭಿಮಾನಿ ಬಣದಿಂದ ಪ್ರತಿಭಟನೆ. ಹಾವೇರಿ ಜಿಲ್ಲೆಯಲ್ಲಿ ನಿಜವಾದ ಕಟ್ಟಡ ಕಾರ್ಮಿಕರಿಗೆ ಸರ್ಕಾರದ ಸೌಲಭ್ಯಗಳು ಸಿಗುತ್ತಿಲ್ಲ ಎಂದು ಆರೋಪಿಸಿ, ಮಧ್ಯವರ್ತಿಗಳ ಹಾವಳಿಗೆ ಕಡಿವಾಣ ಹಾಕುವಂತೆ ಆಗ್ರಹಿಸಿ ಕರ್ನಾಟಕ ರಕ್ಷಣಾ ವೇದಿಕೆ ಕರವೇ ಸ್ವಾಭಿಮಾನಿ ಬಣದವರು ಬೃಹತ್ ಪ್ರತಿಭಟನೆ ನಡೆಸಿದರು. ಪ್ರತಿಭಟನೆಯ ನಂತರ ಕರವೇ ಸ್ವಾಭಿಮಾನಿ ಬಣದ ಅಧ್ಯಕ್ಷರು ಮತ್ತು ಇತರ ಸದಸ್ಯರು ಜಿಲ್ಲಾ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಇಲಾಖೆಯ ಅಧಿಕಾರಿಯಾದ ಶ್ರೀಮತಿ ತರನಂ ಅವರಿಗೆ ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಜಿಲ್ಲಾಧ್ಯಕ್ಷ ಯಲ್ಲಪ್ಪ ಮರಾಠೆ ಅವರು, ಹಾವೇರಿ ಜಿಲ್ಲೆಯಲ್ಲಿ ಸರ್ಕಾರದಿಂದ ಪರವಾನಗಿ ಪಡೆದಿರುವ ಕೆಲವು ಸಂಘ ಸಂಸ್ಥೆಗಳು ಇಲಾಖೆಯ ಕೆಲವು ಅಧಿಕಾರಿಗಳೊಂದಿಗೆ ಶಾಮೀಲಾಗಿವೆ. ಈ ಸಂಸ್ಥೆಗಳು ನಿಜವಾದ ಕಟ್ಟಡ ಮತ್ತು ನಿರ್ಮಾಣ ಕಾರ್ಮಿಕರ ಕಾರ್ಡ್ಗಳನ್ನು ಮಾಡಿಕೊಡಲು ಒಂದು ಸಾವಿರದಿಂದ ರು ಒಂದು ಸಾವಿರದ ಐನೂರುವರೆಗೆ ಹಣ ಪಡೆಯುತ್ತಿವೆ ಎಂದು ಆರೋಪಿಸಿದರು. ಅಷ್ಟೇ ಅಲ್ಲದೆ ಕಾರ್ಮಿಕರ ಮಕ್ಕಳ ಮದುವೆ ಮತ್ತು ಹೆರಿಗೆ ಭತ್ಯೆ ಮಂಜೂರು ಮಾಡಿ ಹತ್ತು ಸಾವಿರದಿಂದ ರು ಹದಿನೈದು ಸಾವಿರವರೆಗೆ ಹಣ ಪಡೆಯುತ್ತಿದ್ದಾರೆ. ಆದ್ದರಿಂದ ಈ ಅಕ್ರಮದಲ್ಲಿ ಭಾಗಿಯಾಗಿರುವ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳಬೇಕು, ಮಧ್ಯವರ್ತಿ ಸಂಘ ಸಂಸ್ಥೆಗಳ ಪರವಾನಗಿಯನ್ನು ರದ್ದುಗೊಳಿಸಬೇಕು ಮತ್ತು ಕಾರ್ಮಿಕರಿಗೆ ನೀಡುವ ಕಿಟ್ಗಳು ಯಾವುದೇ ಮಧ್ಯವರ್ತಿಗಳ ಕೈಗೆ ಸಿಗದೆ ನೇರವಾಗಿ ತಲುಪುವಂತೆ ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸಿದರು. ನಿಜವಾದ ಕಟ್ಟಡ ಕಾರ್ಮಿಕರಿಗೆ ನ್ಯಾಯ ಒದಗಿಸಬೇಕು, ಇಲ್ಲವಾದಲ್ಲಿ ಅಧಿಕಾರಿಗಳು ಮತ್ತು ಸಂಘ ಸಂಸ್ಥೆಗಳ ವಿರುದ್ಧ ಉಗ್ರ ಹೋರಾಟ ನಡೆಸಬೇಕಾಗುತ್ತದೆ ಎಂದು ಕರವೇ ಸ್ವಾಭಿಮಾನಿ ಬಣ ಎಚ್ಚರಿಕೆ ನೀಡಿತು. ಈ ಸಂದರ್ಭದಲ್ಲಿ ಹಾವೇರಿ ಜಿಲ್ಲಾ ಮಹಿಳಾ ಅಧ್ಯಕ್ಷೆ ಗೀತಾಬಾಯಿ ಲಮಾಣಿ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಯೂಸುಫ್ ಸೈಕಲ್ಗಾರ್, ಹಾವೇರಿ ತಾಲೂಕು ಮಹಿಳಾ ಅಧ್ಯಕ್ಷೆ ನಾಗಮ್ಮ ಕಾಳೇರ್, ಹಾನಗಲ್ ಮಹಿಳಾ ತಾಲೂಕು ಅಧ್ಯಕ್ಷೆ ನೇತ್ರ ಕಟ್ಟಿಮನಿ, ಸನಾವುಲ್ಲಾ ಪುರತೆಗಿರಿ, ರಿಜ್ವಾನ್, ಗಿರೀಶ್, ದಾದಾಪೀರ್, ಮಲ್ನಾಡ್, ಇಮ್ರಾನ್, ಜಾಫರ್ ಸಾದಿಕ್ ಸೇರಿದಂತೆ ಹಲವು ಕಾರ್ಯಕರ್ತರು ಉಪಸ್ಥಿತರಿದ್ದರು. ವರದಿಗಾರರು ಕಲಂದರ್ ಎಲೆದಹಳ್ಳಿ, ಹಾವೇರಿ.
ಸಾವಿರಗೆ ಹಣವನ್ನು ಪಡೆದುಕೊಳ್ಳುತ್ತಿದ್ದಾರೆ ಮಾನ್ಯರೇ. ಆದ ಕಾರಣ ತಾವುಗಳು ಈ ಅಕ್ರಮದಲ್ಲಿ ಭಾಗಿರುವ ತಪ್ಪಿತ ಅಧಿಕಾರಿಗಳು ಮತ್ತು ಮಧ್ಯವರ್ತಿ ಸಂಘ ಸಂಸ್ಥೆಗಳ ಪರವಾನಗಿಯನ್ನು ರದ್ದು ರದ್ದುಗೊಳಿಸಬೇಕು ಮತ್ತು ಕಾರ್ಮಿಕರಿಗೆ ವಿತರಿಸಿರುವ ಕಿಟ್ಗಳನ್ನು ಯಾವುದೇ ಮಧ್ಯವರ್ತಿಗಳ ಕೈಗೆ ಸಿಗದೆ ನೇರವಾಗಿ ಕಾರ್ಮಿಕರಿಗೆ ತಲುಪುವಂತೆ ಕ್ರಮ ಕೈಗೊಳ್ಳಬೇಕು ಹಾಗೂ ಮಧ್ಯವರ್ತಿಗಳಿಲ್ಲದೆ ನೇರವಾಗಿ ಸರ್ಕಾರದ ಸೌಲಭ್ಯಗಳನ್ನು ಸೌಲಭ್ಯಗಳನ್ನು ಕಾರ್ಮಿಕರಿಗೆ ಸಿಗುವಂತಾಗಬೇಕು ಎಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ಇಲ್ಲವಾದಲ್ಲಿ ಮುಂದಿನ ದಿನಗಳಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ ಅಂತಹ ಅಕ್ರಮ ಎಸಗುವ ಎಸಗಿರುವ ಮತ್ತು ಹಣದ ಬೇಡಿಕೆಯನ್ನು ಇಟ್ಟು ಬಡ ಕಾರ್ಮಿಕರಿಗೆ ತೊಂದರೆ ಕೊಡುವ ಅಧಿಕಾರಿಗಳಿಗೆ ಅಧಿಕಾರಿಗಳ ಮತ್ತು ಸಂಘ ಸಂಸ್ಥೆಗಳ ವಿರುದ್ಧ ಪ್ರತಿಭಟನೆ ಹಮ್ಮಿಕೊಳ್ಳಲಾಗುವುದು. ಉದ್ದೇಶ ಇಷ್ಟ.
ಉದ್ದೇಶ ಇಷ್ಟ, ಹಾವೇರಿ ಜಿಲ್ಲಾದ್ಯಂತ ಏನು ಕಟ್ಟಡ ಕಾರ್ಮಿಕರು ಹಾಗೂ ಇತರೆ ಕಾರ್ಮಿಕರುಗಳು ಅದಾರ. ಈಗ ಮಧ್ಯವರ್ತಿಗಳು ಒಂದು ಲೇಬರ್ ಕಾರ್ಡ್ ಮಾಡ್ಕೊಡಕ್ಕೆ ನಾವು ಕೇಳ್ಪಟ್ವಿ, ಯಾವುದೇ ಶುಲ್ಕವಿಲ್ಲ ಲೇಬರ್ ಕಾರ್ಡ್ ಮಾಡಕ್ಕೆ. ಆದ್ರೆ ಒಂದು ಸಾವಿರದ ಹದಿನೈದು ನೂರು ರೂಪಾಯಿ ಅದು ಯಾಕಪ್ಪ ಅಂತ ಹೇಳಿ ಕೇಳಿದ್ರೆ ಕುಲ್ಲ ಹೇಳ್ತಾರೆ ಅವರು, ಏ ಇಲ್ಲ ಆಯಾ ತಾಲೂಕಿನ ಅಧಿಕಾರಿಗಳಿಗೆ ನಾವು ಕೊಡ್ಬೇಕಂತೀವಿ. ಬಹಳಷ್ಟು ಉದಾಹರಣೆಗಳದಾವು, ಅದು ನಮ್ಮ ಹತ್ರ ರೆಕಾರ್ಡು ಇದೆ. ಆ ದೃಷ್ಟಿಯಿಂದ ಹಾಗೂ ಆ ಏನು ಹೆರಿಗೆ ಭತ್ಯೆ ಮತ್ತು ಕಾರ್ಮಿಕರ ಮಕ್ಕಳಿಗೆ ಲಗ್ನದ ಸಲುವಾಗಿ ಏನು ಐವತ್ತು ಸಾವಿರ ರೂಪಾಯಿ ಸರ್ಕಾರದಿಂದ ಬರ್ತವೆ, ಅದಕ್ಕೂ ಸಹಿತ ಹತ್ತರಿಂದ ಹದಿನೈದು ಸಾವಿರ ರೂಪಾಯಿ ಬೇಡಿಕೆ ಇಡ್ತಾರೆ. ಕುಲ್ಲ ಕೇಳಿದ್ರೆ ಇಲ್ಲ ಅಧಿಕಾರಿಗಳಿಗೂ ಕೊಡ್ಬೇಕಂತೇಳಿ ಆ ಮಧ್ಯವರ್ತಿಗಳು ಹೇಳುವಂಥ ಉದಾಹರಣೆಗಳು ಹಾಗೂ ವಿತ್ ರೆಕಾರ್ಡ್ ನಮ್ಮ ಹತ್ರ ರೆಕಾರ್ಡ್ ಇದಾವೆ. ಆ ದೃಷ್ಟಿಯಿಂದ ಅಂತ ಏನು ಕಟ್ಟಡ ಕಾರ್ಮಿಕರುಗಳು ಮಧ್ಯವರ್ತಿಗಳು ಇದಾವೆ, ಆ ಸಂಘ ಸಂಸ್ಥೆಗಳು ಅವ್ರ ಮೇಲೆ ಕ್ರಮ ತಗೋಬೇಕು. ಯಾವ ಅಧಿಕಾರಿಗಳು ಅದರಲ್ಲಿ ಶಾಮೀಲಾಗಿ ಆ ಮಧ್ಯವರ್ತಿಗಳನ್ನು ಛೂ ಬಿಟ್ಟಿದ್ದಾರೆ ಅಂಥವ್ರ ಮೇಲೆ ಕ್ರಮ ತೆಗೆದುಕೊಂಡು ಅವ್ರಿಗೆ ಜೈಲ್ಗೆ ಹಾಕ್ಬೇಕಂತ ಹೇಳಿ ವಿನಂತಿ ಮಾಡ್ಕೊಂತ ಅವ್ರ ಮೇಲೆ ಎಫ್ I R ಆಗಲಿ ಮೇಡಮ್. ಯಾಕಂತ ಹೇಳಿದ್ರೆ ಕಾರ್ಮಿಕರು ಅಂದ್ರೆ ಏನು, ಅವರು ಬೆಳಗ್ಗೆ ಎದ್ದು ಬೆಳಗ್ಗೆ ಎಂಟರಿಂದ ಸಾಯಂಕಾಲ ಆರೂವರೆಗೆ ಗಾರಿ ಕೆಲ್ಸಕ್ಕೆ ಹೋಗ್ಬೇಕು. ಅದರಲ್ಲಿ ಪಾಪ ಅವರು ಬಂದಂಥ ಮುನ್ನೂರು ರೂಪಾಯಿನೋ ನಾನ್ನೂರು ರೂಪಾಯಿನೋ ಅವ್ರ ಉಪಜೀವನಕ್ಕೂ ಆಸ್ಪತ್ರೆಗೂ ಅದು ಸಾಲ್ತಾ ಇಲ್ಲ. ಆ ದೃಷ್ಟಿಯಿಂದ ಅವ್ರಿಗೆ ಏನಾದರೂ ಸೌಲಭ್ಯ ಸರ್ಕಾರದಿಂದ ಮಧ್ಯವರ್ತಿಗಳು ಕಿಟ್ಟುಗಳನ್ನು ನೋಡಿದೀವಿ, ಕಿಟ್ಟುಗಳು ತಗೊಂಬಂದು ಆ ಸಂಘ ಸಂಸ್ಥೆಯವರು ಇಳಿಸ್ಕೊಂತಾರೆ. ಏನು ಅಧಿಕಾರಿ ವರ್ಗನ ಆಟ ತಂದು ಇಳಿಸ್ಕೊಂಡು ಯಾರ್ಯಾರಿಗೆ ಅವ್ರಿಗೆ ಬೇಕು ಅವ್ರು ಮಾಡ್ಕೊಂಡು ಒಂದೊಂದು ಸಾವಿರ ರೂಪಾಯಿ ಹದಿನೈದು ನೂರು ರೂಪಾಯಿ ಪಡೆದುಕೊಂಡು ಆ ಕಿಟ್ಟುಗಳನ್ನು ವಿತರಣೆ ಆಗುವಂಥ ಬಹಳಷ್ಟು ಉದಾಹರಣೆಗಳು ನಮ್ಮ ಹತ್ರ ಇದಾವೆ ಮೇಡಮ್. ಆ ದೃಷ್ಟಿಯಿಂದ ತಾವು ತತ್ಕ್ಷಣ ಈ ನಮ್ಮ ಮನವಿಯನ್ನು ಬಹಳ ಗಂಭೀರವಾಗಿ ಪರಿಗಣಿಸಿ ಯಾವ ಮಧ್ಯವರ್ತಿಗಳು ಅದಾವು ಆ ಮಧ್ಯವರ್ತಿಗಳನ್ನು ಹೊಟ್ಟಿಪಾಡಿಗೆ ಏನು ಸಂಘ ನೋಂದಣಿ ಮಾಡ್ಕೊಂತಾವು ಅಂಥವ್ರ ಮೇಲೆ ಆರೋಪ ಸಾಬೀತಾದ ತಕ್ಷಣ ಆ ಆ ಸಂಘವನ್ನು ರದ್ದುಪಡಿಸಬೇಕು ಹಾಗೂ ಅವ್ರನ್ನು ಅವ್ರ ಮೇಲೆ ಎಫ್ I R ದಾಖಲು ಮಾಡ್ಬೇಕಂತೇಳಿ ನಾವು ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನ ಬಣದ ವತಿಯಿಂದ ಇಂದಿನ ದಿವಸ ತಮ್ಮಲ್ಲಿ ವಿನಂತಿ ಮಾಡಿಕೊಂಡು ಒಂದು ಮನವಿಯನ್ನು ಕೊಡ್ತಾ ಇದ್ದೀವಿ.
ಅಧಿಕಾರಿಗಳು ಕ್ರಮ ತಗೊಂತೀವಿ ಅಂತ ಹೇಳಿದ್ರು. ಆದ್ರೆ ಮುಂದೊಂದು ದಿನ ಏನು ಕ್ರಮ ಆಗದೆ ಹೋದರೆ ತಮ್ಮ ಹೋರಾಟದ ರೂಪುರೇಷೆಗಳು ಮುಂದೆ.
ಜಿಲ್ಲಾಧಿಕಾರಿಗಳ ಆಫೀಸ್ ಎದುರುಗಡೆ ಅಹೋರಾತ್ರಿ ಧರಣಿಯನ್ನು ಕುತ್ಕೋಬೇಕಂತೇಳಿ ನಾವು ಎಲ್ಲ ನಮ್ಮ ಸಂಘಟನೆ ವತಿಯಿಂದ ಮಾತಾಡ್ಕೊಂಡಿದ್ದೇವೆ. ಅಕಸ್ಮಾತ್ ನಮ್ಮ ಕಾರ್ಯ ನಿರ್ವಹಿಸದೇ ಹೋದರೆ, ಮೇಲಾಧಿಕಾರಿಗಳು ಮಧ್ಯವರ್ತಿಗಳ ಮೇಲೆ ಕ್ರಮ ಕೈಗೊಳ್ಳದೇ ಹೋದರೆ ಡಿ ಸಿ ಆಫೀಸ್ ಎದುರುಗಡೆ ಅಹೋರಾತ್ರಿ ಧರಣಿ ಮಾಡ್ಬೇಕಂತೇಳಿ ನಮ್ಮ ಕಾರ್ಯಕರ್ತರೆಲ್ಲ ಮಾತಾಡ್ಕೊಂಡಿದ್ದೇವೆ.
ತಮ್ಮ ಹೆಸರು?
ಬಸವರಾಜ್ ಪಟ್ಟಣಶೆಟ್ಟಿ, ತಾಲೂಕಾ ಅಧ್ಯಕ್ಷರು, ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ.
ನಮ್ಮ ತಾಲೂಕಾ ಅಧಿಕಾರಿಗಳಿಗೆ ಸೂಕ್ತ ನಿರ್ದೇಶನ ನೀಡ್ತೇವೆ ಹಾಗೂ ಯಾವ ಸಂಘ ಸಂಸ್ಥೆಗಳು ಹಣದ ಬೇಡಿಕೆ ಇಟ್ಟು ಕಾರ್ಯನಿರ್ವಹಿಸ್ತಾ ಇದ್ದಾವೆ, ಅದರ ಮೇಲೆ ಸೂಕ್ತ ಕ್ರಮ ಜರುಗಿಸ್ತೀವಿ ಅಂತ ಅಂದು ಈಗಾಗಲೇ ಮಾನ್ಯರು ನಮಗೆ ವತಿಯಿಂದ ಒಂದು ತಿಂಗಳ ಕಾಲಾವಕಾಶ ಕೊಟ್ಟಿದ್ದೇವೆ. ಆರೋಪಿಗಳಿಗೆ ಅವರಂತರೂ ನಾವು ಈ ಹಿಂದಲಿಂದನೂ ಪದೇ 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 ನಮ್ಮ ಸಂಘಟನೆಯಿಂದ ಹೇಳ್ಕೊಂತ ಬಂದರು. ಇದುವರೆಗೆ ಅದು ಯಾವುದೇ ಥರ ಅವರು ಸೂಕ್ತ ನಿರ್ಧಾರ ತಗೊಂಡು ಅವ್ರ ಮೇಲೆ ಕ್ರಮ ತಗೊಂಡಿಲ್ಲ. ಮುಂದಿನ ದಿನಗಳಲ್ಲಿ ಈಗ ಒಂದು ತಿಂಗಳ ಕಾಲಾವಕಾಶ ಕೊಟ್ಟವಿ, ಮುಂದಿನ ದಿನಗಳಲ್ಲಿ ಸಂಘಟನೆ ಅವು ಯಾವ ಹಣದ ಬೇಡಿಕೆ ಇಡ್ತಾ ಇದಾವೋ ನಾವು ಬೇಡಿಕೆ ತರಗಂಥ ವಿಚಾರ ಸಂಘ ಸಂಘಟನೆ ಮಾಡ್ತೈತಿ ಅಂತ ಈ ಮೂಲಕ ಹೇಳ್ತೀವಿ.
ತಮ್ಮ ತಮ್ಮ ಹೆಸರು?
ಯಲ್ಲಪ್ಪ ಮರಾಠೆ, ಜಿಲ್ಲಾ ಅಧ್ಯಕ್ಷರು, ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ.
ಅದರಲ್ಲೂ ಅವ್ರು ಏನು ಮಾಡ್ತಿದ್ದಾರೆ, ಐವತ್ತು ಸಾವಿರ ರೂಪಾಯಿ ಹಿಂಗೆ ಬರ್ತದ ನಮಗೆ ಇಷ್ಟು ಮಾ ಕೊಡ್ಬೇಕಂತ ಹೇಳಿ ಎಲ್ಲ ಮಾತಾಡ್ಕೊಂಡು ಮಧ್ಯವರ್ತಿಗಳು ಪ್ರವೇಶ ಮಾಡ್ತಿದ್ದಾರೆ. ಮತ್ತು ಈ ಕಾರ್ಡ್ ಮಾಡ್ಸೋಕ್ಕೂ ಸಹಿತ ಅಷ್ಟೇ ನೂರು ರೂಪಾಯಿನ ಇರ್ತದೆ ಅದು ಗೌರ್ಮೆಂಟಿಂದ ಇದ್ರ ಪ್ರಕಾರ. ಇವರು ಸಾವಿರ ಸಾವಿರ ರೂಪಾಯಿ ಇಸ್ಕೊಂಡು ಅವ್ರಿಗೆ ಕಾರ್ಡ್ ಮಾಡಿಸ್ತೀವಿ ಅಂತ ಹೇಳ್ತಾರೆ, ಆಗ್ಯದ ಆಗ್ಯದ ಅಂತಾರೆ. ಆದರೂ ಐದಾರು ತಿಂಗಳು ಅವ್ರಿಗೆ ಕಾರ್ಡ್ ಕೊಡೋಕ್ಕೂ ಅಲ್ದಾಡ್ಸೋ ಪರಿಸ್ಥಿತಿ ಆಗಿದೆ ಸರ್. ಅಂಥ ಮಧ್ಯವರ್ತಿಗಳನ್ನ ಒಂದು ನಿಟ್ಟಿನಲ್ಲಿ ಅವರಿಗೆ ಏನಪ್ಪ ಅಂತಂದರೆ ಕ್ರಮ ತಗೊಳ್ಕೊಳ್ಬೇಕಂತ ಹೇಳಿ ನಾವು ಎಲ್ಲರೂ ನಮ್ಮ ರಕ್ಷಣಾ ವೇದಿಕೆಯ ಸ್ವಾಭಿಮಾನಿ ಬಣದ ವತಿಯಿಂದ ನಾವೆಲ್ಲರೂ ಕೇಳ್ಕೊಳ್ಳೋದು ಇಷ್ಟೇ ಸರ್.
ತಮ್ಮ ಹೆಸರು?
ಗೀತಾಬಾಯಿ ಲಮಾಣಿ ಅಂತ ಹೇಳಿ.